ಈಗ ಕಾರ್ಖಾನೆ ಮಾಲೀಕರ ನಿನ್ನೇನು 3200 ರೂಪಾಯಿ ಜಿಲ್ಲಾಧಿಕಾರಿ ಅವ್ರ ಕೈಲೆ ಗುದ್ದಾಡಿ ಏನ್ ಬಂದೈತಿ, ಅದ್ರ ಮೇಲೆ ಒಂದು ರೂಪಾಯಿ ಕೂಡ ಇನ್ನ ಏರಿಲ್ಲ. ಅವರ ಜಿಲ್ಲಾಧಿಕಾರಿ ಅವ್ರಿಗೆ ಏನ್ ಹೇಳ್ಯಾರಪ್ಪ ಅಂತಂದ್ರ 3200 ರೂಪಾಯಿ ಚಿಕ್ಕ ನಮಗ ರೊಕ್ಕ ಕೊಡಕ್ ಆಗಕ್ಕಿಲ್ಲ, ನಮ್ ಪರಿಸ್ಥಿತಿ ಸರಿ ಇಲ್ಲ, ಇದ್ರ ಚಿಕ್ಕ ನಮಗ ನೀಗುದಿಲ್ಲ ಅಂತೇಳಿ ಜಿಲ್ಲಾಧಿಕಾರಿ ಅವರು ಸಂದೇಶ ತಿಳಿಸ್ಯಾರು. ಮತ್ತ ಏನೇನೋ ಹಲವಾರು ನಮೂನಿ ಹೇಳಿದಾರ. ಮತ್ತ ಇದ್ರ ಚಿಕ್ಕ ನಮಗೆ ಜಾಸ್ತಿ ಹಣ ಕೊಡೋ ಪರಿಸ್ಥಿತಿ ಇಲ್ಲ ಅಂತೇಳಿ ಜಿಲ್ಲಾಧಿಕಾರಿ ಅವರು ಕೂಡ ಬಹಳಷ್ಟು ಮತ್ತು ಕೂಡ ಅವರ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿದಾರ. ಮಾಡಿ ಕೂಡ ನಮ್ಮನ್ನ ಅನ್ಸೋದಕ್ಕಾಗಿ ನಾವೇನ್ ಈ ವರ್ಷ ಒಂದ್ ವರ್ಷ ಕಾರ್ಖಾನೆನ ಬಂದ್ ಮಾಡ್ತೇವೋ ಅನ್ನುವಂತ ಲೆಕ್ಕಾಚಾರದಾಗ ಕೂಡ ಚರ್ಚೆ ಆಗೈತಿ. ಕೇಳ್ರಿ, ಅಣ್ಣ ಕೊಡ್ರ, ದಯವಿಟ್ಟು ಕೈ ಮುಗಿತೀನಪ್ಪ, ಶಾಂತಿರ್ರಿ. ಯಾಕಂದ್ರೆ ಕಾರ್ಖಾನೆ ಮಾಲೀಕರು ಎಷ್ಟು ಮಂಡದಾರು, ಎಷ್ಟು ಒಕ್ಕಟ್ಟದಾರು ಅನ್ನುವಂಥದನ್ನ ನಾ ಇವತ್ತು ಚಿಂತನೆ ಮಾಡಬೇಕಾಗೈತಿ. ನಮ್ಮ ನೋಡ್ರಿ, ಕೇಳ್ರಿ, ನಾವೇನ್ ಅವ್ರನ್ನ ಬಾಳ ಕೇಳಿಲ್ಲ, ಬಾಳ ಏನು ಕೇಳಿಲ್ಲ. 3500 ರೂಪಾಯಿ ಕೇಳಿದ್ದು, ನಿನ್ನೆ ಅವರ 3200 ರೂಪಾಯಿಗೆ ಬಂದ್ರು. ನಾನು ಕೂಡ ಇರುವತಕ್ಕ ನಿಮ್ಮನ್ನ ಕೇಳಿದ ನಿರ್ಣಯ ಯಾಕೆ ತಗೊಂಡಿತ್ತಂದ್ರ, ಇರ್ಲಿ ಪಾಪ ರೈತರಿಗೆ ಅವರು ಒಂದ ಹಿಂಗ ಹಠ ಹಿಡಿದು ಹೋಗುದು ಬೇಡ, ನಾನು ಒಬ್ಬ ಜವಾಬ್ದಾರಿ ವ್ಯಕ್ತಿಯಾಗಿ ಇನ್ನೊಂದು 100 ರೂಪಾಯಿ ಕಡಿಮೆ ಮಾಡೋನು, 3400 ರೂಪಾಯಿ ಕೊಡ್ಲಿ ಅಂತೇಳಿ ಅವ್ರಿಗೆ ಒತ್ತಾಯನ ಮಾಡಿದ್ವಿಲ್ಲ. ಇಷ್ಟೆಲ್ಲ ಮಾಡ್ರು ಕೂಡ ಯಾರು ಇಷ್ಟೆಲ್ಲ ಇವತ್ ನೋಡ್ರಿ, ಇಡೀ ನಮ್ಮ ಜಿಲ್ಲಾ ಬಾಗಲಕೋಟೆ, ಬಿಜಾಪುರ ಎಲ್ಲಾ ಕಡೆ ಚಳವಳಿ ಪ್ರಾರಂಭ ಆಗೈತಿ. ಎಲ್ಲಾ ಕಡೆ ಇವತ್ತ ಇಡೀ ಸಾರ್ವಜನಿಕರಿಗೆ ಎಲ್ಲೂ ಕೂಡ ಅಡ್ಡಾಡಕ್ ಅನುಕೂಲ ರೀತಿಯೊಳಗೆ ಸಂಜೆ ಒಟ್ಟಿ ಚಳವಳಿ, ಸಂಜೆ ಮಠ ಈಗಾದ್ರೂ ಚಳವಳಿ ಪ್ರಾರಂಭ. ವಿಡಿಯೋಗಳು ಬಿಡತ್ತಾರ ಹುಡುಗರು ಸಾಕಷ್ಟ. ಇಷ್ಟೆಲ್ಲ ಆದ್ರೂ ಕಾರ್ಖಾನೆ ಮಾಲೀಕರ ಕೂಡ ಮಣಿತಾ ಇಲ್ಲ. ಅವ್ರೇನ್ ತಿಳ್ಕೊಂಡಾರ, ರಸ್ತಾ ಬಂದ್ ಮಾಡಿದಾರ, ಅವ್ರೇನ ನಮಗೇನ್ ತ್ರಾಸ ಕೊಡತ್ತಾರ ತಿಳ್ಕೊಂಡಾರ ಈಗ ಅವ್ರು. ನಮಗ್ ಕೇಳ್ರಿ, ಅವ್ರ ನಮಗೇನ್ ತ್ರಾಸ ಆಗುವತ್ ಮಂದಿಗೆ ತ್ರಾಸ ಆಗತೈತಿ. ಯಾರಿಗೆ ಆಗತೈತಿ? ಈ ರೈತರಿಗೆ, ಅವ್ರವ್ರ ಮಂದಿಗೆ, ಅವ್ರ ಅಣ್ತಂಬ್ರಿಗೆ, ಅಡ್ಡಾಡೋರಿಗೆ ತ್ರಾಸ ಆಗತೈತಿ ತಿಳ್ಕೊತಾರ ಅವ್ರು, ಹೌದಲ್ಲ? ಅದಕ್ಕ ನನಗೂ ಕೂಡ ಬಹಳ ಬೇಜಾರಾಗೈತಿ. ಯಾಕಪ್ಪ ಅಂತಂದ್ರ ಈ ಕಾರ್ಖಾನೆ ಅವ್ರು ಮೊದಲಿಂದ ಮಂಡದಾರ ಬಿಟ್ಟು ಇವತ್ತೇನು ಮಂಡಾಗಿಲ್ಲ ಅವ್ರ. ಈಗ ನಿಮ್ಮ ಒಕ್ಕಟ್ಟಾಗಿರಿ, ಈಗ 3200 ರೂಪಾಯಿ ಕರೆ ಬಂದು ನಿಂತಾರ.
ಒಕ್ಕಟ್ಟಾಗ್ಲಿಲ್ಲ ಅಂದ್ರ 1 ರೂಪಾಯಿ ಕೂಡ ಲೆಕ್ಕ ಹಾಕ್ತಾರ ಅವ್ರ. ಕೇಳ್ರಿ, ಯಾಕೆ ಲೆಕ್ಕ ಹಾಕ್ತಾರಂದ್ರ ಬೆಳಗಾವದಾಗ ಒಂದು 1.5 ಕೋಟಿ ಕೃಷಿಂಗ್ ಹಾಕೈತಿ ಅಂದ್ರ 1 ರೂಪಾಯಿ ಕೊಟ್ರ 1.5 ಕೋಟಿ ರೂಪಾಯಿ ಹೋಗ್ತೈತಿ ರೈತರಿಗೆ. ಈ ರೀತಿ ಅವ್ರ ಲೆಕ್ಕ ಹಾಕ್ತಾರ. ನಮ್ಮ ಲೆಕ್ಕ ಅವ್ರ ಸಂಬಂಧ ಇಲ್ಲ. ನಮ್ಮನ್ನ ಬಡ್ಕೊಂಡ್ ತಿಂತಕ್ಕಂತ ಒಂದು ಜಾತಿ ಇದ. ಕಾರ್ಖಾನೆ ಮಾಲೀಕರು ಎಂತ ಜಾತಿಪ್ಪ ಅಂದ್ರ ನಮ್ಮನ್ನ ಬಡ್ಕೊಂಡ್ ತಿಂತಕ್ಕಂಥದ್ದು ಒಂದು ಜಾತಿ, ನಮ್ ಬಡದ್ ತಿಂದು ತಾವು ಉದ್ಧಾರ ಆಗ್ತಕ್ಕಂಥ ಜಾತಿ. ಅದಕ್ಕಾಗಿ ದಯವಿಟ್ಟು ನಾವ ಒಂದು ಗಟ್ಟಿ ನಿರ್ಧಾರನ ತಗೋಬೇಕಾಗೈತಿ. ನಾಳೆ ಕೂಡ ನಮ್ಮ ಯಾರೋ ವಿರೋಧ ಪಕ್ಷದ ನಾಯಕರು ವಿಜಯೇಂದ್ರ ಅವರು ಬರ್ತಾರಂತೇಳಿ ಕೂಡ ಮೆಸೇಜ್ ಕೊಟ್ಟಿದಾರ. ಅವ್ರಿಗೂ ಕೂಡ ವಿನಂತಿ ಮಾಡ್ಕೋತೀವಿ, ಒತ್ತಾಯ ಕೂಡ ಮಾಡ್ತೀವಿ. ಈಗ ವಿಜಯೇಂದ್ರ ಅವರು ಬರೋ ಹೇಳಿದಾಗ ಬರಾಕ್ ಬ್ಯಾಡ ಅನ್ನೋದಿಲ್ಲ, ನಾವು ಯಾರಿಗೂ ಎಲ್ಲರಿಗೂ ಗೌರವ ಇದು, ಸಾರ್ವಜನಿಕ ಜನರಿಗೆ ಕಬ್ಬಿಗೆ ಬೆಲೆ ಸಿಗಲಿ ಅನ್ನುವಂತ ಒತ್ತಾಯ ಮಾಡುತ್ತು. ಅವರು ಬರೋ ಹೇಳಿದಾಗ ಪ್ರಭಾಕರ್ ಕೋರೆ, ಇರಾನಿ, ಕತ್ತಿ ಅವ್ರು ಏನು ಒಡನಾಟದಾಗ ಇರ್ತಕ್ಕಂಥವ್ರಿಗೆರೆ, ಹೌದಲ್ಲ, ಅವ್ರು ಒಡನಾಟದಾಗ ಇರ್ತಕ್ಕಂಥವ್ರಿಗೆರೆ ಒತ್ತಾಯ ಮಾಡಿ ರೈತರನ್ನ ಬೀದಿ ಒಳಗೆ 5 ದಿವಸ ಆದ್ ಕುಣಿಸಿದ್ರಿ, ನಾಳೆ 6ನೇ ದಿವಸ ಹೋರಾಟ ನಡೆದತ್ತಿ. ನಾಳೆ ಏನಾರೇ ಒಂದು ಬಿಲ್ ಘೋಷಣೆ ಮಾಡ್ತಕ್ಕಂಥದ್ದು ನೀವು ಮಾಡಬೇಕು, ನಾನು ಕೂಡ ಅಲ್ಲಿ ಭಾಗವಹಿಸತನು. ರೈತರಿಗೆ ಒಳ್ಳೇದಾಗ್ಬೇಕು. ಯಾಕಂದ್ರೆ ರೈತರನ್ನ ಬೀದಿ ಒಳಗೆ ಕುಣಿಸಿ ವಿರೋಧ ಪಕ್ಷ ಇರ್ಲಿ, ಇದ್ದ ಪಕ್ಷ ಇರ್ಲಿ, ಎರಡೂ ಅವರಲ್ಲ. ಯಾಕಂದ್ರೆ MLAಗಳು ಅವರೇ ಇರ್ತಾರೋ, ಇವ್ರ ಅಧಿಕಾರ ಸಿಗಲ್ದಾರ ಇವ್ರು ವಿರೋಧ ಇರ್ತಾರೋ. ಅದಕ್ಕ ಕೇಳ್ರಿ, ಅದಕ್ಕಾಗಿ ಅವ್ರಿಗೂ ಕೂಡ ಜವಾಬ್ದಾರಿ ಐತಿ. ಅವರು ಕೂಡ ಬಂದ ಇದನ್ನೊಂದು ಗಟ್ಟಿಗೊಳಿಸ್ತಕ್ಕಂಥ ಕೆಲಸಕ್ಕ ನಿಜವಾಗಿಯೂ ಪಾತ್ರವಾಗಿ ಬರಬೇಕು ಅನ್ನುವಂಥದ್ದು ಕೂಡ ನಾವು ನಿಮ್ಮ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ.